ನಮಸ್ತೆ ಸ್ನೇಹಿತರೆ, ಇವತ್ತು ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿ ಅಂದ್ರೆ ಹನ್ನೆರಡನೇ ರಾಶಿ ಮೀನರಾಶಿ ಅವರ ವ್ಯಕ್ತಿತ್ವ ಮತ್ತು ಗುಣ ಸ್ವಭಾವದ ಕುರಿತ ಮಾಹಿತಿ ನೋಡ್ತಾ ಹೋಗೋಣ. ಉಳಿದ ಹನ್ನೊಂದು ರಾಶಿಗಳಿಗೆ ಹೋಲಿಸಿದ್ರೆ ಮೀನರಾಶಿಯವರು ವಿಭಿನ್ನವಾದ ವ್ಯಕ್ತಿತ್ವ ಹೊಂದಿದ್ದಾರೆ. ಮೀನರಾಶಿಯ ಚಿಹ್ನೆ ನೋಡಿ, ಎರಡು ಮೀನುಗಳು ವಿರುದ್ಧ ದಿಕ್ಕಿನಲ್ಲಿ ಚಲಿಸುವ ಸಂಕೇತವಿರುವ ಈ ರಾಶಿಯವರು ಉಭಯ ಸ್ವಭಾವದವರು. ಕೆಲವೊಮ್ಮೆ ಇವರು ಅಪಾಯಕಾರಿಯಂತೆ ವರ್ತಿಸಿದರೂ ಕೆಲವೊಮ್ಮೆ ಮೃದು ಸ್ವಭಾವದವರಂತೆ ಕಾಣ್ತಾರೆ. ಇನ್ನು ಯಾವುದೇ ವಿಚಾರ ಆದರೂ ಇವರಲ್ಲಿ ಎರಡೆರಡು ಮನಸ್ಸಿರುತ್ತೆ. ಅಂತಿಮ ನಿರ್ಧಾರ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ದ್ವಂದ್ವಕ್ಕೆ ಅಂದ್ರೆ ಗೊಂದಲಕ್ಕೆ ಒಳಗಾಗ್ತಾರೆ. ಸೃಜನಶೀಲತೆಗೆ ಹೆಸರುವಾಸಿಯಾದವರು ಮೀನರಾಶಿಯವರು. ಮೀನರಾಶಿಯವರು ಪ್ರಾಮಾಣಿಕತೆ ಉಳ್ಳವರಾಗಿದ್ದು ಸಹಾನುಭೂತಿಗಳು, ವಿನಯಶೀಲರು, ಸಹಾಯ ಮಾಡುವ ಗುಣ ಇರುವ ಇವರು ಮಾನವೀಯತೆ ಉಳ್ಳವರಾಗಿದ್ದಾರೆ. ಶಾಂತ ಸ್ವಭಾವದವರಾದ ಮೀನರಾಶಿಯವರು ತಮ್ಮ ಸುತ್ತಮುತ್ತಲಿನ ವಾತಾವರಣವನ್ನ ಸುರಕ್ಷಿತವಾಗಿಡಲು ಬಯಸ್ತಾರೆ. ಮೀನರಾಶಿಯವರು ಸರಳ ವ್ಯಕ್ತಿತ್ವದವರಾಗಿದ್ದು ಬಹುಬೇಗ ಸ್ನೇಹಿತರಾಗ್ತಾರೆ. ಈಗಾಗಲೇ ಹೇಳಿದಂತೆ ಮೀನರಾಶಿಯು ದ್ವಂದ್ವ ಚಿಹ್ನೆ ಆಗಿರೋದ್ರಿಂದ ಇತರರಿಗೆ ಮಾತ್ರವಲ್ಲದೆ ಸ್ವತಃ ಅವರಿಗೂ ಅವರ ನಿಲುವುಗಳು ಒಗ್ಗಟ್ಟಾಗಿರುತ್ತವೆ. ಕೆಲ ಸಂದರ್ಭಗಳಲ್ಲಿ ಇವರು ಹೆಚ್ಚು ಆತಂಕಕ್ಕೊಳಗಾಗ್ತಾರೆ ಮತ್ತು ನಿರಾಶೆಗೊಳ್ತಾರೆ. ಜೀವನದಲ್ಲಿ ಕೆಲವೊಮ್ಮೆ ಇಚ್ಛಾಶಕ್ತಿಯ ಕೊರತೆಯನ್ನು ಎದುರಿಸ್ತಾರೆ. ಇವರು ಉತ್ತಮ ಪ್ರತಿಭಾವಂತರು, ಇತರರಿಗೂ ತಮ್ಮ ಜ್ಞಾನವನ್ನ ಕಲಿಸಿಕೊಡುವವರು, ಇತರರ ಇಚ್ಛೆಗಳಿಗೂ ಅವಕಾಶ ಮಾಡಿಕೊಡುವವರು. ಮುಖ್ಯವಾಗಿ ಇವರು ಕನಸುಗಾರರಾಗಿರ್ತಾರೆ. ತಮ್ಮ ಕಲ್ಪನಾ ಲೋಕದಲ್ಲಿ ಜೀವಿಸಲು ಇಷ್ಟಪಡ್ತಾರೆ. ವಾಸ್ತವತೆಗೆ ಇದು ಕೆಲವೊಮ್ಮೆ ದೂರವಿರಬಹುದು. ಇವರು ಬಹಳ ಆಕರ್ಷಕ ಸ್ವಭಾವದವರು. ಜನರು ಇವರ ನಕಾರಾತ್ಮಕ ಗುಣಗಳನ್ನ ಪಕ್ಕಕ್ಕಿಟ್ಟು ಕೇವಲ ಪಾಸಿಟಿವ್ ಸ್ವಭಾವವನ್ನ ಇಷ್ಟಪಡ್ತಾರೆ. ಇನ್ನು ಮೀನರಾಶಿಯವರು ದೈಹಿಕವಾಗಿ ಮಾನಸಿಕವಾಗಿ ಸಂಬಂಧದಲ್ಲಿ ಆಳರಾಗಿರ್ತಾರೆ. ತಮ್ಮ ಸಂಗಾತಿಯನ್ನ ಪ್ರೀತಿಸ್ತಾರೆ ಮತ್ತು ಅವರಿಗೆ ನಿಷ್ಠರಾಗಿರುತ್ತಾರೆ. ಇವರು ತುಂಬಾ ರೊಮ್ಯಾಂಟಿಕ್ ಸ್ವಭಾವದವರು. ಮೀನರಾಶಿಯವರು ತಮ್ಮ ಸ್ವಾತಂತ್ರ್ಯವನ್ನ ಪ್ರೀತಿಸುವ, ಗೌರವಿಸುವ ಸಂಗಾತಿಯನ್ನ ಬಯಸ್ತಾರೆ. ಸಂಗಾತಿಯೊಂದಿಗೆ ಚೆನ್ನಾಗಿ ಬದುಕುವ ಮೂಲಕ ವೈವಾಹಿಕ ಜೀವನದಲ್ಲಿ ಮುನ್ನಡೀತಾರೆ. ಸಂಗಾತಿಗೆ ಉಡುಗೊರೆಗಳನ್ನ ನೀಡಲು ಇಷ್ಟಪಡ್ತಾರೆ. ಇನ್ನು ಕೆಲ ಸಂದರ್ಭಗಳಲ್ಲಿ ಕಾರಣಾಂತರಗಳಿಂದ ಸಂಗಾತಿ ಜೊತೆ ಜಗಳ, ಕಲಹ, ಮುನಿಸು ಏರ್ಪಡುವ ಸಾಧ್ಯತೆ ಇದೆ. ಆದರೆ ಅದನ್ನ ಸುಧಾರಿಸಿಕೊಂಡು ಮುನ್ನಡೆಯುವಂತಹ ಚಾಕಚಕ್ಯತೆ ಮತ್ತು ಸಾಮರ್ಥ್ಯವೂ ಕೂಡ ಮೀನರಾಶಿಯವರಿಗೆ ಇದೆ. ತಮ್ಮ ಬಾಳ ಸಂಗಾತಿಯನ್ನ ರಾಜಕುಮಾರನಂತೆ ಅಥವಾ ರಾಜಕುಮಾರಿಯಂತೆ ನೋಡ್ಕೊಳ್ಬೇಕು ಅಂತ ಬಯಸ್ತಾರೆ. ಇನ್ನು ಸ್ನೇಹಕ್ಕೆ ಹೆಚ್ಚು ಬೆಲೆ ನೀಡುವ ಇವರು ತಮ್ಮ ಸ್ನೇಹಿತರ ಬಗ್ಗೆ ಕಾಳಜಿ ಮತ್ತು ಪ್ರೀತಿಯನ್ನ ಹೊಂದಿರುತ್ತಾರೆ. ಅಗತ್ಯವಿದ್ದಾಗ ಸ್ನೇಹಿತರಿಗೆ ಬೆನ್ನೆಲುಬಾಗಿ ನಿಲ್ತಾರೆ. ಇನ್ನು ಮೀನರಾಶಿಯವರ ಜೊತೆಗಿನ ಸ್ನೇಹ ಇದೆಯಲ್ಲ, ಇದು ಶಾಶ್ವತವಾಗಿರುತ್ತೆ. ಇನ್ನು ಮೀನರಾಶಿಯವರ ನಕಾರಾತ್ಮಕ ಗುಣಗಳೇನಪ್ಪಾ ಅಂದ್ರೆ ಅತಿ ಬೇಗನೆ ನಿರಾಸೆಗೆ ಒಳಗಾಗ್ಬಿಡ್ತಾರೆ. ಆಲಸ್ಯ, ಅಸಡ್ಡೆ ಮತ್ತು ನಿರ್ಧಾರವನ್ನ ತೆಗೆದುಕೊಳ್ಳುವಾಗ ಆಗುವಂತಹ ಗೊಂದಲ, ಅಂದ್ರೆ ನಿರ್ಣಯಿಸಲಾಗದಂತಹ ಗುಣ, ಅಂಜುಬುರುಕುತನ, ಅತಿ ಸೂಕ್ಷ್ಮತೆಯನ್ನ ಹೊಂದಿರುವುದು, ಮೂಡಿಯಾಗಿರುವುದು ಇವರ ಕೆಲವೊಂದಷ್ಟು ಕೆಟ್ಟ ಗುಣಗಳಾಗಿರುತ್ತವೆ.